Welcome to Skanda Creator YouTube channel.
ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ನಿಮ್ಮ ಜೊತೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಫೆಬ್ರವರಿ 1ನೇ ತಾರೀಕಿನಲ್ಲಿ ನಡೆದಂತಹ ಒಂದು ವಿಶೇಷ ಪೂಜೆಯ ಬಗ್ಗೆ ವಿಡಿಯೋ ತುಣುಕನ್ನು ಹಂಚಿಕೊಂಡಿದ್ದೇನೆ. ಇದರಲ್ಲಿ ನೋಡಿ, ಪ್ರತಿ ವರ್ಷ ವಾರ್ಷಿಕ ಬ್ರಹ್ಮಕಲಶದ ಪ್ರಯುಕ್ತ ಈ ಸುಬ್ರಹ್ಮಣ್ಯದಲ್ಲಿ ನಡೆಯುವಂತಹ ಪೂಜೆ ಇದೇ ಫೆಬ್ರವರಿ 1ನೇ ತಾರೀಕು ರಾತ್ರಿ ನಡೆಯಿತು. ಇಲ್ಲಿ ಬಂಡಿ ಉತ್ಸವ, ಪಾಲಕ್ಕಿ ಉತ್ಸವ ಹಾಗೂ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಗೆ ವಿಶೇಷ ರಥದಲ್ಲಿ ಮೆರವಣಿಗೆಯ ಒಂದು ಝಳಕ್ಕು ಇಲ್ಲಿ ನಡೆದಿತ್ತು. ತುಂಬ ಸುಂದರವಾದಂತಹ ಈ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ನೋಡಿ, ಪ್ರತಿ ವರ್ಷ ಈ ಷಷ್ಠಿ ಮಹೋತ್ಸವದ ನಂತರ ಈ ಜನವರಿಯ ಕೊನೆಯ ಭಾಗದಲ್ಲಿ ಹಾಗೂ ಫೆಬ್ರವರಿಯ ಮೊದಲ ಭಾಗದಲ್ಲಿ ಆಗುವಂತಹ ಈ ವಾರ್ಷಿಕ ಬ್ರಹ್ಮ ಕಲಶದ ಪ್ರಯುಕ್ತ ನಡೆಯುವಂತಹ ಈ ಉತ್ಸವ ತುಂಬ ಅದ್ಧೂರಿಯಾಗಿಯೇ ನಡೆದಿತ್ತು ಅಂತಲೇ ಹೇಳ್ಬೋದು. ಅದ್ಭುತವಾಗಿ ಶೃಂಗಾರಗೊಂಡ ಈ ರಥದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಕೂರಿಸಿ ಮೆರವಣಿಗೆಯನ್ನು ಮಾಡಲಾಗಿತ್ತು. ಈ ರಥ ಬೀದಿಯಲ್ಲಿ ನೂರಾರು ಭಕ್ತಾದಿಗಳು ನೆರೆದಿದ್ದು ದೇವರ ಆಶೀರ್ವಾದಕ್ಕೆ ಪಾತ್ರರಾಗಿದ್ದರು ಅಂತಲೇ ಹೇಳ್ಬೋದು. ನೋಡಿ, ದೇವಸ್ಥಾನದ ಒಳಾಂಗಣದಲ್ಲಿ ಮೊದಲ ಪೂಜೆ ನಡೀತು. ಒಳಾಂಗಣದಲ್ಲಿ ಪಾಲಕ್ಕಿ ಉತ್ಸವ, ಮೊದಲು ಬಂಡಿ ಉತ್ಸವ, ಪಾಲಕ್ಕಿ ಉತ್ಸವಾದಿಗಳು ನಿಯಮಬದ್ಧವಾಗಿ ನಡೆದ ನಂತರ ಈ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಹೊರಗಡೆ ತಂದು ಹಾಗೆ ರಥ ಬೀದಿಯಲ್ಲಿ ಶೃಂಗಾರಗೊಂಡ ರಥದ ಮೇಲೆ ಕೂರಿಸಿ ರಥ ಬೀದಿಯಲ್ಲಿ ಇದಕ್ಕೆ ಮೆರವಣಿಗೆಯನ್ನು ಮಾಡಲಾಗಿತ್ತು. ತುಂಬ ಭಕ್ತಾದಿಗಳು ಸಂತೋಷದಿಂದ ಹರ್ಷದಿಂದ ಈ ವಿಶೇಷ ಸಂದರ್ಭಕ್ಕೆ ಸಾಕ್ಷಿಯಾಗಿದ್ದರು ಅಂತಲೇ ಹೇಳ್ಬೋದು.
ರಾತ್ರಿ ಸಮಯದ ಈ ವೈಭವವನ್ನು ನೋಡಲು ಎರಡು ಕಣ್ಣು ಸಾಲ್ತಿರಲಿಲ್ಲ. ನೋಡಿ, ತುಂಬ ಅದ್ಧೂರಿಯಾಗಿ ನಮ್ಮ ಕುಕ್ಕೆ ಒಡೆಯನ ಉತ್ಸವ ರಾರಾಜಿಸ್ತಾ ಇತ್ತು ಅಂತಲೇ ಹೇಳ್ಬೋದು. ಜೊತೆಗೆ ಇಲ್ಲಿನ ಯುವಕರು, ದೇವಸ್ಥಾನದ ಆಡಳಿತ ಮಂಡಳಿ ಎಲ್ಲ ಸೇರಿ ಇಲ್ಲಿ ತುಂಬ ಪಟಾಕಿಗಳನ್ನ ಸಿಡಿಸಿದ್ರು. ತುಂಬ ಅದ್ಧೂರಿಯಾಗಿ ಈ ಬ್ರಹ್ಮಕಳಸದ ಉತ್ಸವದ ಪ್ರಯುಕ್ತ ಪೂಜೆ ತುಂಬ ಚೆನ್ನಾಗಿ ನಡೀತು ಅಂತ ಹೇಳ್ತಾ, ನೋಡಿ, ಎಲ್ಲ ಭಕ್ತಾದಿಗಳು ಹಾಗೂ ಈ ವಿಡಿಯೋ ನೋಡ್ತಿರೋಂಥ ಪ್ರತಿಯೊಬ್ಬರಿಗೂ ಕೂಡ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯವರ ಆಶೀರ್ವಾದ ಸಿಗಲಿ ಅಂತ ಕೇಳ್ಕೊತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಕುಕ್ಕೆ ಸುಬ್ರಹ್ಮಣ್ಯದ ಯಾವುದೇ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ನ ಸಂಪರ್ಕಿಸಿ ಅಂತ ಹೇಳ್ತಾ thank you, ಧನ್ಯವಾದಗಳು. ಎಲ್ರಿಗೂ ಶುಭವಾಗಲಿ friends.
Skanda Creator YouTube channel. Video ಇಷ್ಟವಾಗಿದ್ದಲ್ಲಿ like, share, subscribe ಮಾಡಿ.